ಸರ್ ರಾಜ್ಯದಲ್ಲಿ ಮೈಕ್ರೋಫೈನಾನ್ಸ್ ಅವಳಿ ಹೆಚ್ಚಾಗ್ತಾ ಒಂದಷ್ಟು ಆದಷ್ಟು ಸಾವನ್ನಪ್ಪುವಂಥ ಕೆಲಸಗಳು ಪ್ರಾರ್ಥನೆ ಅದಕ್ಕೆ ಹೇಳಿದಲ್ಲ ನಮ್ಮ ಕಾನೂನು ಮಂತ್ರಿಗಳು ಸಹ ರಿಯಾಕ್ಟ್ ಮಾಡಿದ್ದಾರೆ ಸೊ ಗಮನಕ್ಕೆ ತಂದಿದ್ದಾರೆ ಬಟ್ ಯಾವುದೇ ಮುಲಾಜಿಲ್ಲದೆ ಕಠಿಣವಾದಂಥ ಕಾನೂನನ್ನು ತರಬೇಕು ಅನ್ನೋ ಅಂದು ಆಲೋಚನೆ ಮಾಡಾಗಿದೆ ಬಹುಶಃ ಈ ಅಸೆಂಬ್ಲಿಗೆ ಕಾನೂನು ತಂದು ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥದ್ದು ಮತ್ತು ನಮ್ಮ ಎಸ್ ಪಿ ಅವರಿಗೆ ಬಹುಶಃ ಇಲ್ಲೇ ನಾನು ಹೇಳ್ತಾ ಇದ್ದೀನಿ ಯಾರೇ ಸಿಕ್ಕಿದ್ರು ಕಾನೂನು ಒಂದು ಕಡೆ ಸಾರ್ವಜನಿಕರಿಗೆ ತೊಂದರೆ ಆಗೋದಾದರೆ ಈ ಮೈಕ್ರೋ ಫೈನಾನ್ಸಿಂದ ಸಾರ್ವಜನಿಕರು ಆತ್ಮಹತ್ಯೆ ಆಗೋ ಪ್ರಕರಣಗಳು ಬರುವಂಥದ್ದಾದರೆ ಅವರಿಗೆ ಸ ಬಡ್ಡಿ ಸುಸ್ತಿ ಬಡ್ಡಿ ಹಾಕಿ ತೊಂದರೆ ಕೊಡೋದಾದ್ರೆ ಅವ್ರ ಮೇಲೆ ಯಾವ ರೀತಿ ಕಾನೂನು ಕ್ರಮ ಜರುಗಿಸ್ಲಿಕ್ಕಾಗುತ್ತೋ ಜರುಗಿಸಲಿಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳು ಡೈರೆಕ್ಷನ್ ಕೊಟ್ಟರೆ ನಮ್ಮ ಜಿಲ್ಲೆನಲ್ಲೂ ಸೀರಿಯಸ್ಸಾಗಿ ಮಾಡ್ತಾರೆ ಜನರಿಗೆ ಏನು ಸಲಹೆ ಕೊಡಬೇಕು ವಿಚಾರ ಜನರು ಬಹುಶಃ ನಾವು ಈಗ ಆ ಒಂದು ಇದಕ್ಕೋಸ್ಕರನೇ ಬಡ್ಡಿ ರೈತ ಸಾಲ ಮಾಡಿರ್ತ ಕೊಟ್ಟಿರ್ತಕ್ಕಂಥದ್ದು ಪೇ ಹಳ್ಳಿ ಬ್ಯಾಂಕ್ ಮೂಲಕ ಸಾಲ ತೊಗೊಬೋದು ಸೊಸೈಟಿ ಮೂಲಕ ತೊಗೋಬೋದು ಬೇರೆ ಕಮರ್ಷಿಯಲ್ ಬ್ಯಾಂಕ್ ಮೂಲಕ ತೊಗೊಂಡೋಗ್ಬೋದು ಈ ಮೈಕ್ರೋ ಫೈನಾನ್ಸ್ಗೆ ಹೋಗ್ತಕ್ಕಂಥದ್ದನ್ನ ನಿಲ್ಲಿಸ್ಬೇಕು ಅಂತೇಳಿ ನಾನು ನಮ್ಮ ಜನರಲ್ಲಿ ವಿನಂತಿ ಮಾಡ್ತಕ್ಕಂಥದ್ದು ಜನರು ಈಗ ಇದಕ್ಕೆ ಏನಾಗುತ್ತೆ ಸಡನ್ನಾಗಿ ಸಿಗುತ್ತೆ ಡಾಕ್ಯುಮೆಂಟ್ಸ್ ಇಲ್ಲದೆ ಸಿಗುತ್ತೆ ದಾಖಲೆಗಳಿಲ್ಲ ಬೇಕಿಲ್ಲ ಅಂತ ಹೋದಾಗ ಈ ಥರದ್ದೆಲ್ಲ ಅವರು ಒಂದಕ್ಕೆ ಡಬಲ್ ಬಡ್ಡಿ ಹಾಕ್ಕೊಂಡು ತೊಂದರೆಗೆ ತೊಂದರೆ ಕೊಡೋಕ್ಕಾಗುತ್ತೆ ನಮ್ಮ ಸಾರ್ವಜನಿಕರು ಇದನ್ನು ಎಂಟರ್ಟೈನ್ ಮಾಡಬಾರ್ದು